ರಾಜ್ಯದ ಜನರ ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆರ್ಥಿಕ ಸ್ಥಿತಿಗತಿ ಕುರಿತು ಈ ಹಿಂದೆ ನಿಮ್ಮ ಸರ್ಕಾರ, ಅಂದ್ರೆ ಸಿದ್ದರಾಮಯ್ಯರವರ ಸರ್ಕಾರ, ಎನ್ ಎಚ್ ಕಾಂತರಾಜ್ ಅವರ ನೇತೃತ್ವದ ಆಯೋಗ ರಚಿಸಲಾಗಿತ್ತು. ಸದರಿ ಆಯೋಗವು ರಾಜ್ಯ ಸರ್ಕಾರ ನೀಡಿದ ಸಂಪನ್ಮೂಲ ಮೂಲಗಳನ್ನೆಲ್ಲ ಬಳಸಿಕೊಂಡು ಸುಮಾರು ನೂರ ಅರವತ್ತೆಂಟು ಕೋಟಿ ರೂಪಾಯಿ ಖರ್ಚು ಮಾಡಿ ತಿಂಗಳುಗಳ ಕಾಲ ಶ್ರಮಿಸಿ ರಾಜ್ಯದಾದ್ಯಂತ ಜಿಲ್ಲಾಧಿಕಾರಿಗಳು ಹಾಗೂ ರಾಜ್ಯ ಸರ್ಕಾರ ಸರ್ಕಾರದ ನೌಕರ ಸಿಬ್ಬಂದಿಗಳನ್ನ, ಅದರಲ್ಲಿ ನಮ್ಮ ಶಿಕ್ಷಕರನ್ನ ಈ ಒಂದು ಆಯೋಗದ ಒಂದು ವರದಿಗೋಸ್ಕರ ಅವರನ್ನು ಬಳಸಿಕೊಂಡು ಸಿದ್ಧಪಡಿಸಲಾಗಿದೆ. ಆಯೋಗವು ಸುಮಾರು ಐವತ್ತೆಂಟು ಅಂಶಗಳನ್ನು ಒಳಗೊಂಡು ಒಂದು ಬುಕ್ಲೆಟ್ ತಯಾರಿಸಿ ರಾಜ್ಯದ ಎಲ್ಲಾ ಜಿಲ್ಲಾದ ಜಿಲ್ಲಾದ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರದ ಸಿಬ್ಬಂದಿಗಳು, ವಿಶೇಷವಾಗಿ ಶಿಕ್ಷಕರ ಮುಖಾಂತರ ಜಾತಿವಾರು, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಹಾಗೂ ರಾಜಕೀಯ ಸ್ಥಿತಿಗತಿಗಳ ಬಗ್ಗೆ ಸಮೀಕ್ಷೆ ಮಾಡಿ ವರದಿಯನ್ನು ತಯಾರಿಸಲಾಗಿದೆ. ವರದಿ ತಯಾರಿಸಲು ರಾಜ್ಯ ಖಜಾನೆಯಿಂದ ಸುಮಾರು ನೂರ ಅರವತ್ತೆಂಟು ಕೋಟಿ ರೂಪಾಯಿ ಖರ್ಚು ಮಾಡಲಾಗಿದೆ. ರಾಜಕೀಯ ಇಚ್ಛಾಶಕ್ತಿ ಕೊರತೆಯಿಂದಾಗಿ ಮುಂದೆ ಬಂದ ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ನೇತೃತ್ವದ ಸರ್- ಸಮ್ಮಿಶ್ರ ಸರ್ಕಾರವಾಗಲಿ ಅಥವಾ ಬಿಜೆಪಿ ಸರ್ಕಾರವಾಗಲಿ ಎಚ್ ಕಾಂತರಾಜು ನೇತೃತ್ವದ ಜಾತಿವಾರು ಸಮೀಕ್ಷೆಯ ವರದಿಯನ್ನು ಸ್ವೀಕರಿಸದೆ ಇರುವುದು ಶೋಷಿತ ಸಮಾಜಗಳಿಗೆ ಮಾಡಿದ ಅನ್ಯಾಯ ಅಂತ ಪರಿಗಣಿಸಬೇಕಾಗ್ತದೆ. ಸಮ ಸಮಾಜ ಬೇಕಾದ್ರೆ ಕೆಳಮಟ್ಟದಲ್ಲಿರುವ ಹಿಂದುಳಿದ ಶೋಷಿತ ಸಮಾಜಗಳು ಮೀಸಲಾತಿ ನೀಡಿ ಸಮ ಸಮಾಜದ ಸಮಾಜದಲ್ಲಿ ಮುಖ್ಯವಾಹಿನಿಗೆ ತರಬೇಕಾದಂಥದ್ದು ಶ್ರೀ ಬಾಬಾ ಸಾಹೇಬರ ಅಂಬೇಡ್ಕರ್ ಸಂವಿಧಾನದ ಆಶಯವಾಗಿತ್ತು. ಆ ಸಂವಿಧಾನದಲ್ಲಿ ಕಲ್ಪಿಸಿರುವ ಮೀಸಲಾತಿಯನ್ನು ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಇಂದಿರಾ ಸಾಹನಿ ಪ್ರಕರಣದಲ್ಲಿ ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯವು ಸಂವಿಧಾನದ ಪೀಠ ಹಿಂದುಳಿದ ಜಾತಿಗಳಿಗೆ ಸಮಾಜದ ಮುಖ್ಯವಾಹಿನಿಗೆ ತರಲು ಮೀಸಲಾತಿ ನೀಡುವುದು ಸಂವಿಧಾನದ ಆಶಯ ಇರುತ್ತದೆ ಎಂದು ತೀರ್ಪು ನೀಡಿರುತ್ತದೆ. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ Karnataka ರಾಜ್ಯದಲ್ಲಿ ಜರುಗಿದ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಅಧಿಕಾರಕ್ಕೆ ಬಂದರೆ ಎಚ್ ಕಾಂತರಾಜು ಆಯೋಗದ ಶಿಫಾ ಜಾತಿವಾರು ಸಮೀಕ್ಷೆ ವರದಿಯನ್ನು ಸ್ವೀಕರಿಸಿ ಶಿಫಾರಸುಗಳನ್ನು ಅನುಷ್ಠಾನಕ್ಕೆ ತರುತ್ತೇವೆ ಅಂತೆಂದು ತಾವುಗಳು ಭರವಸೆ ನೀಡಿದ್ದೀರಿ.
ಹಿಂದುಳಿದ ಜಾತಿಗಳ ಒಕ್ಕೂಟದ ವತಿಯಿಂದ ಏನು ಎರಡು ಸಾವಿರದ ಹದಿಮೂರರಲ್ಲಿ ಈ ಜಾತಿ ಗಣತಿ, ಜಾತಿ ಸಮೀಕ್ಷೆ, ಶಿಕ್ಷಣ ಮತ್ತು ಏನು ಆರ್ಥಿಕ ಎಲ್ಲ ರೀತಿಯ ಜನಗಣತಿ ಸಮೀಕ್ಷೆ ಮಾಡಬೇಕು ಅಂಥೇಳಿ ಸುಮಾರು ನೂರ ಐವತ್ತೆಂಟು ಕೋಟಿ ಖರ್ಚು ಮಾಡಿ ಕಾಂತರಾಜ್ ಆಯೋಗವನ್ನು ಅದರ ಮುಖಾಂತರ ಇಡೀ Karnataka ರಾಜ್ಯದ ಎಲ್ಲ ಊರುಗಳಲ್ಲಿ ಸರ್ಕಾರಿ ನೌಕರರು ಪ್ರಾಮಾಣಿಕವಾಗಿ ಬಂದು ಪ್ರತಿಯೊಂದು ಮನೆಗೆ ಭೇಟಿ ಕೊಟ್ಟು ಆ ಮನೆಯಲ್ಲಿದ್ದಂಥ ಕುಟುಂಬಸ್ಥರ ಹಿರಿಯರ ಹೆಸರು, ಅವರ ಜಾತಿ, ಅವರ ಉದ್ಯೋಗ, ಅವರ ಶಿಕ್ಷಣ ಯಾವ ರೀತಿ ಪಡೆದಿದ್ದಾರೆ, ಅವ್ರ ಭೂಮಿ ಎಷ್ಟಿದೆ, ಅವ್ರ ಹೆಣ್ಮಕ್ಳೆಷ್ಟು, ಗಂಡ್ಮಕ್ಳೆಷ್ಟು, ಯಾರ್ಯಾರು ಓದ್ತಾ ಇದ್ದಾರೆ, ನೌಕರಿ ಎಷ್ಟು ಜನ ಮಾಡ್ತಾರೆ, ಈ ಅನೇಕ ಸುಮಾರು ಸುಮಾರು ಐವತ್ತೇಳು.
ಇವತ್ತು ತಾಲೂಕಾ ವತ್ ವತಿಯಿಂದ, ಒಕ್ಕೂಟದ ವತಿಯಿಂದ ಏನು ಈ ಹೋರಾಟ ಅಂತಕ್ಕಂಥದ್ದು ನಡೆದಿದೆಯಲ್ಲ, ಈ ಹೋರಾಟದಲ್ಲಿ ಸಾಕಷ್ಟು ಜನ ಭಾಗಿಯಾಗಿ ತಮ್ಮ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಇವತ್ತು ನಾನು ಸರ್ಕಾರದಲ್ಲಿ ಮತ್ತು ಮುಖ್ಯಮಂತ್ರಿಯವರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ, ಈ ಕಾಂತರಾಜು ವರದಿ ಅಂತಕ್ಕಂಥದ್ದು ಏನಿದೆಯಲ್ಲ, ಈ ಕಾಂತರಾಜು ವರದಿಯನ್ನು ನೀವು ಸ್ವೀಕರಿಸಲೇಬೇಕು, ಸ್ವೀಕರಿಸಿಕೊಂಡು ಜಾರಿ ಮಾಡಲೇಬೇಕು.